Taitanic Taitanic ಎಂಬ ಶಬ್ದ ನೀವು ಕೇಳಿದರೆ ಎಲ್ಲರಿಗೂ ಜ್ಞಾಪಕ ಬರೋದು ಈ ಒಂದು Taitanic ಹಡಗಿನ ಕತೆ. ಈ Taitanic ಹಡಗು ಹೇಗೆ ಮುಳಿ ಮುಳುಗಿ ಹೋಗಿತು ಸಮುದ್ರದಲ್ಲಿ? Taitanic ಹಡಗು ಮುಳುಗುವುದಕ್ಕೆ ಕಾರಣ Taitanic ಹಡಗಿನಲ್ಲಿ ಹೆಡ್ಲೈಟ್ ಇಲ್ಲ ಅಂತ ಕೆಲವು ಜನಗಳು ಹೇಳ್ತಾರೆ. ನಿಜವಾಗ್ಲೂ Taitanic ಹಡಗು ಹೇಗೆ ಮುಳಿದು ಮುಳುಗಿ ಹೋಗಿತು? ಈ ಟೈಟಾನಿಕ್ಗೆ ಬೆಲೆ ಇದ್ದ ಟಿಕೆಟ್ ದರ ಎಷ್ಟು? ಈ Taitanic ಬಗ್ಗೆ ನೀವೇನಾದ್ರೂ ಕೇಳಿದರೆ ಅಚ್ಚರಿ ಮಾಹಿತಿಯನ್ನು ನಿಬ್ಬೆರಗಾಗುತ್ತೀರಾ. ಬನ್ನಿ, ಆ ಮಾಹಿತಿಯನ್ನು ನಿಮಗೆ ಇಂಚು ಇಂಚು ಮಾಹಿತಿಯನ್ನು ನಾನು ನಿಮಗೆ ತಿಳಿಸುತ್ತೇನೆ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಮೊದಲ ಪ್ರಪಂಚ ಯುದ್ಧ ಶುರುವಾಗುವುದಕ್ಕೆ ಎರಡು ವರ್ಷಗಳ ಮುಂಚೆ ವೈಲ್ಡ್ ಸ್ಟಾರ್ ಲೈನ್ ಕಂಪನಿಯವರು ಪ್ರಪಂಚದಲ್ಲಿ ಅತಿ ದೊಡ್ಡದಾದ ವಿಶಾಲವಾದ ಹಡಗನ್ನು ತಯಾರಿಸುತ್ತಾರೆ. ಈ ಹಡಗಿನ ಮೊದಲ ಪ್ರಯಾಣ ಏಪ್ರಿಲ್ ಹತ್ತು ಸಾವಿರದ ಒಂಬೈನೂರ ಹನ್ನೆರಡರಂದು ಇಂಗ್ಲೆಂಡಿನಿಂದ ಅಮೆರಿಕದ ನ್ಯೂಕ್ಲಿಯಾಗೆ ಹೋಗುವುದಕ್ಕೆ ಪ್ರಾರಂಭಿಸುತ್ತದೆ. ಅಂದು ಈ ಹಡಗು ಒಂದು ಪ್ರತಿಯೊಬ್ಬನ ಮನುಷ್ಯನ ಕನಸಾಗಿರುತ್ತದೆ. ಅದು ಒಂದು ದೊಡ್ಡ ಮನೆಗಳನ್ನು ಹೊಂದಿರುವ ಐಷಾರಾಮಿ ಹಡಗುಗಳ ಹೆಸರೇ ಈ ಒಂದು Taitanic. ಜನರಿಗೆ ಟಿಕೆಟ್ ಅನ್ನು ಖರೀದಿ ಮಾಡಲು ಅವರು ಜಾರಿಗೆ ಬಿಡುತ್ತಾರೆ. Taitanic ಹಡಗಿನಲ್ಲಿ ಮೊದಲ ಕ್ಲಾಸಿನ ಬೆಲೆ ಈಗಿನ ಕರೆನ್ಸಿಗೆ ಹೋಲಿಸಿದರೆ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿ. ಸೆಕೆಂಡ್ ಕ್ಲಾಸಿನ ಟಿಕೆಟಿನ ಬೆಲೆ ಸುಮಾರು ಹನ್ನೆರಡು ಪೌಂಡ್ಗಳಿಂದ ಅರವತ್ತು ಡಾಲರ್ಗಳು, ಅಂದ್ರೆ ಈಗಿನ ಕರೆನ್ಸಿಯಲ್ಲಿ ಸುಮಾರು ಒಂದು ಲಕ್ಷ ರೂಪಾಯಿಗಳವರೆಗೆ. ಮೂರನೇ ಕ್ಲಾಸಿನ ಬೆಲೆ ಸುಮಾರು ಹದಿನೈದರಿಂದ ನಲವತ್ತು ಡಾಲರ್ಗಳು, ಅಂದ್ರೆ ನಮ್ಮ ಕರೆನ್ಸಿಲಿ ಈಗಿನ ಪ್ರಕಾರ ಇಪ್ಪತ್ತೈದು ಸಾವಿರದಿಂದ ಅರವತ್ತೇಳು ಸಾವಿರ ರೂಪಾಯಿವರೆಗೆ ಸಮಾನ. ಈ ಟಿಕೆಟ್ ರೇಟ್ಗಳನ್ನು ಇಡುತ್ತಾರೆ. ಆಗಿನ ಕಾಲದಲ್ಲಿ ಇಷ್ಟು ಟಿಕೆಟ್ ಬೆಲೆ ಇದ್ದರೂ ಕೂಡ ಜನಗಳು ಹಿಂದೆ ಜರಿಯದೆ ಟಿಕೆಟ್ ಅನ್ನು ಪಡೆಯುತ್ತಾರೆ. ಫೈನಲಿ ಸಾವಿರದ ಮುನ್ನೂರ ಮೂವತ್ತೆರಡು ಪ್ಯಾಸೆಂಜರ್ಗಳು ಮೊದಲ ಪ್ರಯಾಣದಲ್ಲಿ ಟಿಕೆಟ್ ಅನ್ನು ಸ್ವಂತ ಮಾಡಿಕೊಳ್ಳುತ್ತಾರೆ. ಸಾವಿರದ ಒಂಬೈನೂರ ಹನ್ನೆರಡು ಏಪ್ರಿಲ್ ಹತ್ತು ಬಂದೇ ಬಿಡುತ್ತದೆ. ಶಿಪ್ನಲ್ಲಿ ಒಂಬೈನೂರ ಎರಡು ಸಿಬ್ಬಂದಿ ಜೊತೆಗೆ ಸಾವಿರದ ಮುನ್ನೂರ ಮೂವತ್ತೆರಡು ಪ್ಯಾಸೆಂಜರ್ ಜೊತೆ ತನ್ನ ಮೊದಲ ಪ್ರಯಾಣವನ್ನು ಮಧ್ಯಾಹ್ನ ಹನ್ನೆರಡು ಪಿ ಎಂಗೆ ಪ್ರಾರಂಭಿಸುತ್ತದೆ. ಆದರೆ ಶಿಪ್ನಲ್ಲಿ ಪ್ಯಾಸೆಂಜರ್ಗಳ ಖುಷಿಗೆ ಅಡೆತಡೆಗಳೇ ಇರಲ್ಲ. ಎಲ್ಲರೂ ತುಂಬಾ ಖುಷಿಯಾಗಿ ಕನಸಿನ ಲೋಕಕ್ಕೆ ಜಾರಿರುತ್ತಾರೆ. ಆದರೆ ಸೌತ್ ಮ್ಯಾಪ್ಷನ್ ಪ್ರಕಾರ ನ್ಯೂಯಾರ್ಕ್ಗೆ ಇರುವುದರ ದೂರ ಸುಮಾರು ಎಂಟುನೂರ ಮೂವತ್ತ್ ಮೂರು ಕಿಲೋಮೀಟರ್ ದೂರ. Taitanic ಗುರಿಯನ್ನು ಮುಟ್ಟಲು ಸುಮಾರು ಏಳು ದಿನ ಪ್ರಯಾಣ ಮಾಡಬೇಕಾಗುತ್ತದೆ. ಮೊದಲ ನಾಲ್ಕು ದಿನಗಳ ಪ್ರಯಾಣ ಎಷ್ಟು ಅದ್ಭುತವಾಗಿರುತ್ತದೆ ಅಂದರೆ ಅದು ಹೇಳೋಕೆ ಆಗೋದಿಲ್ಲ. ಸುಮಾರು ಐದನೇ ದಿನ ಸಾವಿರದ ಒಂಬೈನೂರ ಹನ್ನೆರಡು ಏಪ್ರಿಲ್ ಹದಿನಾಲ್ಕರಂದು ಸುಮಾರು ಹನ್ನೊಂದು ನಲವತ್ತು ಪಿ ಎಂ ನಿಮಿಷಕ್ಕೆ Taitanic ಹಡಗು ಕತ್ತಲಿನಲ್ಲಿ ಒಂದು ದೊಡ್ಡ ಐಸ್ ಬರ್ಗನ್ಗೆ ಡಿಕ್ಕಿ ಹೊಡೆಯುತ್ತದೆ. ಆದರೆ ಐಸ್ ಬರ್ಗ್ ಅನ್ನು ಡಿಕ್ಕಿ ಹೊಡೆಯುವುದಕ್ಕೆ ಕೇವಲ ಮೂವತ್ತೇಳು ಸೆಕೆಂಡ್ಗಳ ಮುಂಚೆ ಮಾತ್ರವೇ ಆ ಕತ್ತಲಿನಲ್ಲಿ ಸಿಬ್ಬಂದಿ ಐಸ್ ಬರ್ಗ್ ಅನ್ನು ನೋಡುತ್ತಾನೆ. ಇದರಿಂದ ತಕ್ಷಣ ಐಸ್ ಬರ್ಗ್ ಅನ್ನು ತಪ್ಪಿಸಲು ರೈಟ್ ಸೈಡ್ಗೆ ತಿರುಗಿಸಿ ಎಂದು Taitanic ಇನ್ಸ್ಟ್ರಕ್ಷನ್ಸ್ ಗೆ ತಕ್ಷಣ ಸೂಚನೆ ಕೊಡುತ್ತಾನೆ. ಅಷ್ಟೇ ಅಲ್ಲದೆ ಇಂಜಿನ್ಗಳ ರೂಮ್ಗೆ ಇಂಜಿನ್ಗಳನ್ನು ರಿವರ್ಸ್ ಮಾಡಿ ರನ್ ಮಾಡಿ ಎಂದು ಇಂಜಿನ್ ರೂಮ್ಗೆ ಆದೇಶ ಕೂಡ ಕೊಡುತ್ತಾನೆ. ಆ ಕೂಡ ಆಗ ಸಮಯವಿಲ್ಲದ ಕಾರಣ Taitanic ಹಡಗು ಒಂದು ಐಸ್ ಬರ್ಗ್ ಅನ್ನು ಡಿಕ್ಕಿ ಹೊಡೆಯುತ್ತದೆ. ಆಗ ತೀವ್ರವಾಗಿ ಡ್ಯಾಮೇಜ್ ಆಗಿ ಬಿಡುತ್ತದೆ. ಇದೇ ಇದು ಕೇವಲ ಮೂವತ್ತೇಳು ಸೆಕೆಂಡ್ಗಳಲ್ಲಿ ನಡೆದು ಹೋಗುತ್ತದೆ. ನಿಧಾನವಾಗಿ ಸಮುದ್ರದ ನೀರೆಲ್ಲ ಆ ಹಡಗಿನ ಒಳಗೆ ಬರಲು ಪ್ರಾರಂಭವಾಗುತ್ತದೆ. ಸುಮಾರು ಡಿಕ್ಕಿ ಹೊಡೆದ ಹತ್ತರಿಂದ ಹದಿನೈದು ನಿಮಿಷಗಳಲ್ಲಿ ಈ Taitanic ಹಡಗು ಮುಳುಗಿ ಹೋಗಬಹುದು ಎಂದು ಸಿಬ್ಬಂದಿಗೆ ಗೊತ್ತಾಗುತ್ತದೆ. ಆಗ ಸಮಯ ಸುಮಾರು ಹನ್ನೊಂದು ಐವತ್ತು ನಿಮಿಷಗಳಾಗಿರುತ್ತವೆ. ಆಗ ಹದ್ನಾಲ್ಕು ಅಡಿ ನೀರು ಬಂದು ಬಿಡುತ್ತದೆ. ಇದನ್ನು ನಾವು ತಡೆಯಲು ಸಾಧ್ಯವಿಲ್ಲ ಎಂದು ಗೊತ್ತಾದಾಗ ಗೊತ್ತಾಗುತ್ತದೆ. ಆಗ ಕೆಲವು ಗಂಟೆಗಳು ಮಾತ್ರ ಈ ಹಡಗನ್ನು ತೇಲುತ್ತದೆ ಎಂದು ಅವರಿಗೆ ಇನ್ಸ್ಟ್ರಕ್ಷನ್ ರೂಮ್ಗೆ ತಿಳಿದು ಹೋಗುತ್ತದೆ. ಕ್ಯಾಪ್ಟನ್ ಆಗ ತಿಳಿಸುತ್ತಾನೆ, ಹಡಗಿನಲ್ಲಿ ಸುಮಾರು ಟೋಟಲ್ ಎರಡ್ ಸಾವಿರದ ಏಳ್ನೂರ ನಲವತ್ತು ಜನ ಇರುತ್ತಾರೆ. ಆದರೆ ಎಲ್ಲರನ್ನು ಕಾಪಾಡೋದಕ್ಕೆ ಲೈಫ್ ಬೋಟ್ಗಳು ಇರುವುದಿಲ್ಲ. ಕೇವಲ ಶಿಪ್ ನಲ್ಲಿ ಇರುವುದು ಕೇವಲ ಲೈಫ್ ಬೋಟ್ಗಳ ಸಹಾಯದಿಂದ ಅರ್ಧ ಜನರನ್ನು ಕಾಪಾಡಲು ಆಗುತ್ತಿರುತ್ತಿರಲಿಲ್ಲ. ಏಕೆಂದ್ರೆ ಕ್ಯಾಪ್ಟನ್ಗೆ ಕ್ಯಾಪ್ಟನ್ ಹೋಗಿ ನಡೆದ ವಿಷಯವನ್ನು ಎಲ್ಲರಿಗೂ ತಿಳಿಸುತ್ತಾರೆ. ಇದರಿಂದ ಒಂದು ಸಲ ಮಾತ್ರ ಪ್ರಜೆಗಳು ಲೈಫ್ ಬೋಟ್ಗಳನ್ನು ಹತ್ತಬಾರದು ಎಂದು ಹೇಳುತ್ತಾನೆ. ಮೊದಲು Taitanic ಹಡಗಿನಲ್ಲಿ ಕೇವಲ ಮಹಿಳೆಯರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಆದ್ಯತೆ ಕೊಟ್ಟು ಲೈಫ್ ಬೋಟ್ಗಳಿಗೆ ಏರಿಸಲು ಸಹಾಯ ಮಾಡುತ್ತಾರೆ. ಎಷ್ಟೇ ಸಲ Taitanic ಹಡಗಿಗೆ ಕಾಲ್ ಮಾಡಿದರೂ ಸೌತ್ ಈಸ್ಟ್ನ ದಿಕ್ಕಿನ ನೂರು ಕಿಲೋಮೀಟರ್ ದೂರದಲ್ಲಿರುವ ಕರಾಪತಿ ನೌಕೆಯವರು ರಕ್ಷಿಸಲು ಹಲವಾರು ಬೋಟ್ಗಳನ್ನು ವೇಗವಾಗಿ ಕಳಿಸುತ್ತಾರೆ. ಇವರು ಎಷ್ಟು ವೇಗವಾಗಿ ಬಂದರೂ ಸುಮಾರು ಮೂರರಿಂದ ನಾಲ್ಕು ಗಂಟೆ ತಾಸು ಬೇಕಾಗುತ್ತದೆ. ಅಲ್ಲಿವರೆಗೆ Taitanic ಹಡಗು ಕೇವಲ ಮುಳುಗದೆ ಇರುವುದಿಲ್ಲ ಎಂದು ನಂಬಿಕೆ ಇರುವುದಿಲ್ಲ. ಆದರೆ ಜನರಲ್ಲಿ ವಿಪರೀತ ಭಯ ಹೆಚ್ಚಾಗುತ್ತದೆ. ಲೈಫ್ ಬೋಟ್ಗಳಲ್ಲಿ ಕೂಡ ಕ್ರಮಬದ್ಧತೆ ಇಲ್ಲದಿರುವುದ ಕಾರಣ ಸಿಕ್ಕ ಸಿಕ್ಕ ಜನರು ಏರಿ ಹೋಗಿ ಬಿಡುತ್ತಾರೆ. ಏಳನೇ ಲೈಫ್ ಬೋಟ್ ನಲ್ಲಿ ಸುಮಾರು ನೂರ ಹತ್ತು ಜನ ಹೋಗಬೇಕಾದರೆ ಸುಮಾರು ಇಪ್ಪತ್ತೈದು ಜನ ಹೋಗಿ ಬಿಡುತ್ತಾರೆ. ಆದರೆ ಫಸ್ಟ್ ಲೈಫ್ ಬೋಟ್ ನಲ್ಲಿ ಸುಮಾರು ಐವತ್ತು ಜನ ಹೋಗಬೇಕಾದರೆ ಸುಮಾರು ಹನ್ನೆರಡು ಜನ ಮಾತ್ರ ಹೋಗಿ ಬಿಡುತ್ತಾರೆ. ಹಡಗು ಮುಳುಗಲು ಎರಡು ಗಂಟೆ ನಲವ ಎರಡು ಗಂಟೆ ಇಪ್ಪತ್ತೈದು ನಿಮಿಷಗಳು ಸ್ಟಾರ್ಟ್ ಆಗಿದೆ. ಏಪ್ರಿಲ್ ಹದಿನೈದು ಸಾವಿರದ ಒಂಬೈನೂರ ಹನ್ನೆರಡು ಅರ್ಧ ರಾತ್ರಿ ಎರಡು ಗಂಟೆ ಐದು ನಿಮಿಷ ಅಂದ್ರೆ ಎರಡು ಗಂಟೆ ಎ ಎಂ ನಿಮಿಷವರೆಗೂ ಕೊನೆಯ ಲೈಫ್ ಬೋಟ್ ಹೋಗಿ ಬಿಡುತ್ತದೆ. ಇದರಲ್ಲಿ ಸರಿ ಸುಮಾರು ಸುಮಾರು ಸಾವಿರದ ಆರುನೂರು ಜನ Taitanic ಹಡಗಿನಲ್ಲೇ ಉಳಿದು ಬಿಡುಕೊಳ್ಳು ಉಳಿದುಕೊಂಡು ಬಿಡುತ್ತಾರೆ. ಸುಮಾರು ಏಳ್ನೂರು ಜನ ಲೈಫ್ ಬೋಟ್ಗಳಲ್ಲಿ ಹೋಗಿ ಬಿಡುತ್ತಾರೆ. ಆದರೆ ಇನ್ನೇನು ನೋಡ್ತಾ ನೋಡ್ತಾ ಇದ್ದಾಗೆ Taitanic ಹಡಗು ಎರಡು ಭಾಗಗಳಾಗಿ ಭಾಗಗಳಾಗಿ ಛಿದ್ರವಾಗಿ ಬಿಡುತ್ತದೆ. ಆಗ Taitanic ಹಡಗು ಮುಳುಗಿ ಹೋಗಿ ಬಿಡುತ್ತದೆ. ಆಗ ಸಮುದ್ರದಲ್ಲಿ ಐಸ್ ಬರ್ಗಳಿದ್ದ ಕಾರಣ ಜನರುಗಳು ತಣ್ಣನೆ ನೀರಿಗೆ ಫ್ರೀಸ್ ಆಗಿ ಸತ್ತು ಹೋಗಿ ಬಿಡುತ್ತಾರೆ. ಸುಮಾರು ಸಾವಿರದ ಆರ್ನೂರಕ್ಕಿಂತ ಅಧಿಕ ಹೆಚ್ಚು ಜನ ತನ್ನ ಪ್ರಾಣವನ್ನು Taitanic ಬೋಟ್ನಲ್ಲಿಯೇ ಸಮುದ್ರದಲ್ಲಿ ಕಳೆದುಕೊಳ್ಳುತ್ತಾರೆ. ಈ ರೀತಿ Taitanic ಹಡಗು ಎಷ್ಟೋ ದುಃಖದಿಂದ ಮಾರಣಾಂತಿಕವಾಗಿ ಮುಳುಗಿ ಹೋಗುತ್ತದೆ. ಕೆಲ ಜನಗಳು ಏನಾಗುತ್ತಾರೆ ಅಂದ್ರೆ, Taitanic ಹಡಗು ಒಂದು ಐಸ್ ಬರ್ಗ್ಗೆ ಡಿಕ್ಕಿ ಹೊಡೆದಿಲ್ಲ, ಅದು ಇಂಜಿನ್ ನಲ್ಲಿ ಫೈರ್ ಉಂಟಾಗಿದೆ, ಆದ್ರಿಂದ ಇದು ಮುಳುಗಡೆ ಆಗಿತ್ತು ಎಂದು ಜನರು ಹೇಳುತ್ತಾರೆ. ಆದ್ರೆ ಎಷ್ಟೇ ಜನಗಳು ಯಾವ ರೀತಿ ಕಥೆಯನ್ನು ಕಟ್ಟಿದರೆ ಅಸಲಿಗೆ ಕತೆ ಏನು ಅನ್ನೋದು ಯಾರಿಗೂ ಜನಗಳಿಗೆ ಗೊತ್ತಿಲ್ಲ. ಆದ್ರೆ ಶಿಪ್ ನಲ್ಲಿ ನಿಜಕ್ಕೂ ಈ ಒಂದು ಅಸಲಿ ಕತೆ ಹೊರಗೆ ತೆಗಿಬೇಕು, ಗೊತ್ತಾಗಬೇಕು ಅಂದ್ರೆ ಈ ಶಿಪ್ ಅನ್ನು ಹೊರಗೆ ತೆಗೆದರೆ ಅಸಲಿ ಕತೆ ಏನು, Taitanic ಹಡಗು ಯಾವ ರೀತಿ ಮುಳುಗಿ ಹೋಯಿತು, Taitanic ಹಡಗು ಐಸ್ಬರ್ಗ್ಗೆ ಡಿಕ್ಕಿ ಹೊಡಿತಾ, Taitanic ಹಡಗಿನಲ್ಲಿ ತಾಂತ್ರಿಕ ದೋಷ ಉಂಟಾಯ್ತಾ, ಈ ಎಲ್ಲಾ ಕಾರಣಗಳನ್ನು ನಾವು ನೋಡಬಹುದು. ಆದರೆ ಇಂದಿನವರೆಗೂ Taitanic ಹಡಗು ಯಾರು ತೆಗೆಯಲು ಪ್ರಯತ್ನ ಮಾಡಿಲ್ಲ. ಆದರೆ ಇಂದಿಗೂ Taitanic ಹಡಗು ಮುಳುಗಿ ಸುಮಾರು ನೂರಿಪ್ಪತ್ತು ವರ್ಷ ಹೋಗಿ ಕಳೆದರೂ ಈ Taitanic ಹಡಗನ್ನು ಯಾರೂ ತೆಗೆದಿಲ್ಲ. ಈ ರೀತಿ ಒಂದು Taitanic ಹಡಗು ಮುಳುಗಿ ಹೋಗುತ್ತದೆ. ಇನ್ನೊಂದು ವಿಡಿಯೋದಲ್ಲಿ Taitanic ಹಡಗನ್ನು ಯಾಕೆ ಎತ್ತಲು ಯಾರು ಪ್ರಯತ್ನ ಮಾಡ್ತಿಲ್ಲ ಅದನ್ನು ಕೂಡ ತಿಳಿಸ್ತೀನಿ. ಯಾಕೆಂದ್ರೆ ವಿಡಿಯೋ ಲೆಂತಿ ಆಗುತ್ತೆ ಅಂತಗೋಸ್ಕರ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದ.